ಯುವನಿಧಿ ಯೋಜನೆಯ ಜುಲೈ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಹಾಗೂ ಯುವನಿಧಿ ಯೋಜನೆಯ ಪೇಮೆಂಟ್ ಸ್ಟೇಟಸಲ್ಲಿ ಕೆಲವೊಂದು ಅಪ್ಡೇಟ್ಸ್ಗಳನ್ನು, ಕೆಲವೊಂದು ಚೇಂಜಸನ್ನು ಮಾಡಿದ್ದಾರೆ. ಹಾಗಾದರೆ ಅಪ್ಡೇಟ್ಸ್ ಏನೇನು ಅಂತ ತಿಳ್ಕೊಳ್ಳೋಣ. ಹಾಗೆ ಇದ್ರ ಜೊತೆಯಲ್ಲಿ ಯುವನಿಧಿ ಯೋಜನೆಯ ಹಣ ಯಾವ ದಿನಾಂಕದಂದು ಬರುತ್ತೆ, ಎಷ್ಟು ತಿಂಗಳ ಹಣ ಜಮಾ ಮಾಡ್ತಾರೆ, ಹಣ ಬರುತ್ತಾ ಅಥವಾ ಬರೋದಿಲ್ವಾ, ಈ ಎಲ್ಲ ಅಪ್ಡೇಟ್ಸ್ಗಳ ಬಗ್ಗೆನೂ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಅಪ್ಡೇಟ್ಸ್ಗಳಿಗಾಗಿ ಟೆಲಿಗ್ರಾಮ್ ಚಾನಲಲ್ಲೂ ಸಹ ಜಾಯ್ನ್ ಆಗಿ. ಜುಲೈ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಒಂದನೇ ತಾರೀಕಿನಿಂದಲೇ ಪ್ರಾರಂಭ ಆಗಿದೆ. ಹಾಗೆ ಇದಕ್ಕೆ ಎಂಡು ಡೇಟು ಅಥವಾ ಲಾಸ್ಟ್ ಡೇಟ್ ಯಾವುದು ಅಂತ ಅಂದರೆ ಇಪ್ಪತ್ತೈದನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ. ಇಪ್ಪತ್ತೈದನೇ ತಾರೀಕು ಆದಮೇಲೆ ನಿಮಗೆ ಇಪ್ಪತ್ತಾರನೇ ತಾರೀಕಿನಿಂದ ಯಾವುದೇ ಒಂದು ಅವಕಾಶವೂ ಇರೋದಿಲ್ಲ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡೋದಕ್ಕೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ನಲ್ಲಿ ನೀವು ಜುಲೈ ತಿಂಗಳ ಸೆಲ್ಫ್ ಡಿಕ್ಲರೇಷನ್ನ ಸಬ್ಮಿಟ್ ಮಾಡಿದ್ರೂ ಸಹ ಮತ್ತೆ ನೀವು ರೆಸಿಪ್ಟನ್ನು ತಗೊಂಡಾಗ ಅಥವಾ ಅಕ್ನಾಲೆಜ್ಮೆಂಟ್ ಬಂದಾಗ ಅದರಲ್ಲಿ ಜೂನ್ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಅಂತ ಇದೆ ಅಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲೇ ತಿಳಿಸಿದ್ದೆ. ಯಾವುದೇ ಒಂದು ವಿಡಿಯೋ ಆಗಲಿ ನೀವು ಪೂರ್ತಿ ವಿಡಿಯೋವನ್ನು ನೋಡ್ದೇನೆ ಮಧ್ಯ ಮಧ್ಯೆ ನೋಡಿಬಿಟ್ಟು ನೀವು ಡೌಟ್ಸ್ಗಳನ್ನು ಕೇಳ್ತಾ ಇದ್ದರೆ ನಾನು ಆ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಹಾಕಿದರೂ ಸಹ ನೀವು ಮತ್ತೆ ಅದೇ ಒಂದು ಕಮೆಂಟ್ ಅಥವಾ ಅದೇ ಒಂದು ಡೌಟ್ಸನ್ನೇ ಕೇಳ್ತಾ ಇರ್ತೀರ. ಹಾಗಾಗಿ ಪ್ರತಿಯೊಬ್ಬರು ಸಹ ಫಸ್ಟು ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ, ಆಮೇಲೆ ಕಮೆಂಟನ್ನು ಮಾಡಿ.
ಹಾಗಾದರೆ ಯಾಕೆ ಈ ರೀತಿ ನಾವು ಜುಲೈ ಮಂತಲ್ಲಿ ಸಬ್ಮಿಟ್ ಮಾಡಿದ್ರು ಜೂನ್ ಅಂತ ತೋರಿಸ್ತಾ ಇದೆ? ಹಾಗಾದರೆ ಇದಕ್ಕೆ ಸೊಲ್ಯೂಷನ್ ಏನು ಅಂತ ಅಂದರೆ ಇದಕ್ಕೆ ಯಾವುದೇ ಒಂದು ಸೊಲ್ಯೂಷನು ಸಹ ಇಲ್ಲ. ಇಲ್ಲಿ ಮತ್ತೆ ಏನಾದರೂ ಗೌರ್ಮೆಂಟ್ ಅವರೇ ಅಪ್ಡೇಟನ್ನು ತಂದರೆ ಆಗ ನೀವು ಮತ್ತೊಮ್ಮೆ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿ, ನಿಮಗೆ ಯಾವುದೇ ಒಂದು ಪ್ರಾಬ್ಲಮ್ ಆಗೋದಿಲ್ಲ. ಒಂದು ವೇಳೆ ಅವ್ರೇನಾದರೂ ಅಪ್ಡೇಟ್ ತರದಲ್ಲೇ ಲಾಸ್ಟ್ ಡೇಟ್ವರೆಗೂ ಸಹ ಇದೇ ರೀತಿ ಇದ್ರೂ ಸಹ ನಿಮಗೇನು ಪ್ರಾಬ್ಲಮ್ ಆಗೋದಿಲ್ಲ. ಇದು ಗೌರ್ನಮೆಂಟ್ ಮಾಡಿರೋ ಮಿಸ್ಟೇಕ್ ಆಗಿರೋದ್ರಿಂದ ನಿಮ್ಗೆ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ನೀವು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದರೆ ನಿಮಗೆ ಪ್ರತಿ ತಿಂಗಳು ಅಮೌಂಟು ಬರ್ತಾ ಹೋಗುತ್ತೆ.
ನೆಕ್ಸ್ಟ್ ಈಗ ತುಂಬ ಜನ ಮೂರು ತಿಂಗಳಿಂದ ಕಂಟಿನ್ಯೂಸ್ ಆಗಿ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡ್ತಾ ಇರ್ತಾರೆ, ಅಥವಾ ಎರಡು ತಿಂಗಳಿಂದ ಕಂಟಿನ್ಯೂಸ್ ಆಗಿ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದರೂ ಸಹ ಅವರಿಗೆ ಹಣನೇ ಬರ್ತಾ ಇಲ್ಲ. ಹಾಗಾದರೆ ನಮಗೆ ಯುವನಿಧಿ ಯೋಜನೆ ಕಡೆಯಿಂದ ಒಂದು ತಿಂಗಳ ಹಣನೂ ಬಂದಿಲ್ಲ, ಮತ್ತು ಈಗ ನಾವು ಜುಲೈ ತಿಂಗಳ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕಾ ಅಥವಾ ಮಾಡಬಾರ್ದಾ, ಸಬ್ಮಿಟ್ ಮಾಡಿದ್ರೆ ನಮಗೆ ಹಣ ಬರುತ್ತೋ ಬರೋದಿಲ್ವೋ ಅನ್ನೋ ಡೌಟಲ್ಲಿ ಇದ್ದೀರಾ. ನಿಮಗೆ ಹಣ ಬರಲಿ ಬರ್ದಲೇ ಇರಲಿ, ನೀವು ಪ್ರತಿ ತಿಂಗಳು ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕು. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಇದ್ರ ಬಗ್ಗೆ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವು ಐದು ಯೋಜನೆಗಳಲ್ಲಿ ಯಾವುದೇ ಒಂದು ಯೋಜನೆಯನ್ನು ಸಹ ಸ್ಟಾಪ್ ಮಾಡೋದಿಲ್ಲ. ಈ ಐದು ಯೋಜನೆಗಳನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ. ಎಲೆಕ್ಷನ್ ಕಾರಣದಿಂದಾಗಿ ಸ್ವಲ್ಪ ತಡವಾಗಿದೆ ಅಷ್ಟೇ, ಆದರೆ ಇನ್ನು ಮುಂದೆ ನಾವು ಅದೆಲ್ಲದನ್ನು ಸಹ ಸರಿ ಮಾಡಿಕೊಂಡು ಎಲ್ಲ ಯೋಜನೆಗಳನ್ನು ಸಹ ಮುಂದುವರಿಸ್ತೀವಿ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಿಮಗೆ ಹಣ ಬರಲಿ ಹಣ ಬರ್ದಲೇ ಇರಲಿ, ಪ್ರತಿಯೊಬ್ಬರು ಸಹ ನೀವು ಪ್ರತಿ ತಿಂಗಳೂ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಬೇಕು. ಮತ್ತು ಈಗ ಯಾರಿಗೆಲ್ಲ one of the field missing ಮತ್ತು ಡೇಟಾ ಫೆಚ್ ಆಗ್ತಾ ಇರಲಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ. ಈಗ ಅಂಥವ್ರಿಗೆಲ್ಲರಿಗೂ ಸಹ ಇವತ್ತು ಇವತ್ತಿನಿಂದ ನಿಮಗೆ ಡೇಟಾನು ಫೆಚ್ ಆಗ್ತಾ ಇದೆ, ಮಾರ್ನಿಂಗಿಂದನೂ ಸಹ. ಮತ್ತು ತುಂಬ ಜನ ನೀವೇ ಕಮೆಂಟ್ ಮಾಡಿದ್ದೀರಾ, ನಮಗೆ ಡೇಟಾ ಫೆಚ್ ಆಗ್ತಾಯಿದೆ ಡೇಟಾ ಫೆಚ್ ಆಗ್ತಾಯಿದೆ ಅಂತ.
ಇನ್ನು ಯಾರೆಲ್ಲ ನಮಗೆ ಒಂದು ಕಂತಿನ ಹಣನ ಬಂದಿಲ್ಲ ಮತ್ತು ನಮಗೆ ಇಲ್ಲಿ ಡೇಟಾ ಫೆಚ್ ಆಗ್ತಾ ಇಲ್ಲ ಅಂತ ಇದ್ರೋ ಅಂಥವರೆಲ್ಲರೂ ಸಹ ಈಗ ನೀವು ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡೋದಕ್ಕೆ ಅವಕಾಶ ಇದೆ. ಯಾರೆಲ್ಲ ಇನ್ನೂ ಸಬ್ಮಿಟ್ ಮಾಡಿಲ್ವೋ ನೀವೆಲ್ಲರೂ ಸಹ ಇದೇ ಒಂದು ತಿಂಗಳ ಇಪ್ಪತ್ತೈದನೇ ತಾರೀಕಿನ ಒಳಗಡೆನೇ ಸಬ್ಮಿಟ್ ಮಾಡಿ.
ನೆಕ್ಸ್ಟು ಸ್ಟೇಟಸ್ ಬಗ್ಗೆ ನೋಡೋದಾದರೆ ಈ ಒಂದು ಯುವನಿಧಿ ಯೋಜನೆ ಸ್ಟೇಟಸ್ನಲ್ಲಂತೂ ದಿನದಿಂದ ದಿನಕ್ಕೆ ಒಂದು ಚೇಂಜಸನ್ನು ಯಾವುದಾದ್ರೂ ಒಂದು ಚೇಂಜಸನ್ನು ಮಾಡ್ತಾನೇ ಇದ್ದಾರೆ. ಈ ಪೇಮೆಂಟ್ ಸ್ಟೇಟಸಲ್ಲಿ ಯಾವ ತಿಂಗಳಿನ ಹಣ ಬಂದಿದೆ ಆ ತಿಂಗಳಲ್ಲಿ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಬರ್ತಾ ಇದೆ. ಮತ್ತು ಈಗ ಯಾವ ಮಂತಿನ ಹಣ ಬಂದಿಲ್ವಾ ಅಥವಾ ಯಾವ ತಿಂಗಳಿಂದ ಹಣ ಬಂದಿಲ್ವೋ ಆ ತಿಂಗಳಲ್ಲಿ
ಡಿ ಬಿ ಟಿ ಪ್ರೊಸೆಸ್ಡ್ ಅಂತ ಬರ್ತಾ ಇದೆ ಮತ್ತು ಪೇಮೆಂಟ್ ಸ್ಟೇಟಸ್ಸು ಸಕ್ಸಸ್ ಅಂತ ಬರ್ತಾ ಇದೆ. ಮತ್ತು ಇಲ್ಲಿ ತುಂಬ ಜನಕ್ಕೆ ಈಗ ಅಪ್ಲಿಕೇಶನ್ ರಿಸೀವ್ಡ್ ಅಂತಲೇ ಬರ್ತಾ ಇದೆ. ಈ ರೀತಿ ಬಂದರೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ, ಹಣ ಬರುತ್ತಾ ಬರೋದಿಲ್ವಾ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ನಿಮಗೆ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಇದ್ದರೆ ಅಥವಾ ಡಿ ಬಿ ಟಿ pushed ಅಂತ ಇದ್ದರೆ ನಿಮಗೆ ಯಾವುದೇ ಒಂದು ಪ್ರಾಬ್ಲಮ್ಮು ಸಹ ಆಗೋದಿಲ್ಲ. ನಿಮ್ಗೆ ಏನಾದರೂ D D P I pending ಇದೆ ಮತ್ತು ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆಗಿಲ್ಲ ಅಂತ ಅಂದರೆ ಅಂಥವರಿಗೆ ಹಣ ಬರಲ್ಲ. ಈಗ ಒನ್ ಏಯ್ಟಿ ಡೇಸ್ ಕಂಪ್ಲೀಟ್ ಆದಮೇಲೆ ನಿಮಗೆ ಆ ತಿಂಗಳಿಂದ ಹಣ ಬರ್ತಾ ಹೋಗುತ್ತೆ. ಮತ್ತು ನೀವು D D P I approve D D P I pending ಇದೆ ಅಂತ ಅಂದರೆ ನೀವು ಡಿ ಡಿ ಪಿ ಐ ಆಫೀಸ್ಗೆ ವಿಸಿಟ್ ಮಾಡಿ ಅಪ್ರೂವಲನ್ನು ಮಾಡಿಸಿದ್ರೆ ಆಗ ಮಾತ್ರ ನಿಮಗೆ ಹಣ ಬರುತ್ತೆ.
ನೆಕ್ಸ್ಟ್ ಈಗ ಈ ಒಂದು ಜೂನ್ ತಿಂಗಳ ಸ್ಟೇಟಸನ್ನು ಚೆಕ್ ಮಾಡಿದಾಗ ಡಿ ಬಿ ಟಿ pushed ಅಂತ ಬರ್ತಾ ಇದೆ. ಹಾಗಾದರೆ ಡಿ ಬಿ ಟಿ pushed ಅಂತ ಬಂದರೆ ಎಷ್ಟು ದಿನದಲ್ಲಿ ಹಣ ಬರುತ್ತೆ ಅಂತ ಅಂದರೆ ಈ ಸ್ಟೇಟಸನ್ನು ಅವರು ಮತ್ತೆ ಚೇಂಜಸನ್ನು ಮಾಡ್ತಾರೆ. ಈಗ ನಿಮಗೆ ಯಾವ ತಿಂಗಳಿಂದ ಹಣ ಬರಬೇಕಿತ್ತೋ, ಮಾರ್ಚಿಂದ ಆದರೆ ಮಾರ್ಚಿಂದ ಅಥವಾ ಏಪ್ರಿಲ್ ತಿಂಗಳಿಂದ ಹಣ ಬರಬೇಕು ಅಂತ ಅಂದರೆ ಅವರು ಏಪ್ರಿಲ್ ತಿಂಗಳಿಗೆ ಮತ್ತೆ ಸ್ಟೇಟಸನ್ನು ಚೇಂಜ್ ಮಾಡ್ತಾರೆ. ಏಪ್ರಿಲ್ ತಿಂಗಳಲ್ಲಿ ಡಿ ಬಿ ಟಿ pushed ಅಂತ ಆಗುತ್ತೆ. ಮತ್ತು ಈ ಒಂದು ಜೂನ್ ತಿಂಗಳಲ್ಲಿ ಅಪ್ಲಿಕೇಶನ್ ರಿಸೀವ್ಡ್ ಅಂತ ಬರುತ್ತೆ. ಆಗ ನಿಮಗೆ ಚೇಂಜಸ್ ಆದಮೇಲೆ ನೆಕ್ಸ್ಟ್ ಒನ್ ವೀಕ್ ಅಲ್ವಾ ಎರಡು ವೀಕಲ್ಲಿ ಹಣವನ್ನು ಬಿಡುಗಡೆ ಮಾಡ್ತಾರೆ.
ನೆಕ್ಸ್ಟು pending ಇರುವ ಎಲ್ಲ ಹಣವನ್ನು ಒಂದೇ ದಿನಾಂಕದಂದು ಬಿಡುಗಡೆ ಮಾಡ್ತಾರಾ ಅಥವಾ ಬೇರೆ ಬೇರೆ ದಿನಾಂಕದಂದು ಬಿಡುಗಡೆ ಮಾಡ್ತಾರಾ ಅಂತ ಅಂದರೆ ಇಲ್ಲಿ ಎಲ್ಲ ತಿಂಗಳ ಹಣವನ್ನು ಸಹ ಒಂದೇ ದಿನಾಂಕದಂದು ಬಿಡುಗಡೆ ಮಾಡೋದಿಲ್ಲ, ಬೇರೆ ಬೇರೆ ದಿನಾಂಕದಂದು ಬಿಡುಗಡೆ ಮಾಡ್ತಾರೆ. ಹಾಗೆ ಈಗ ಎಷ್ಟು ತಿಂಗಳ ಹಣ pending ಇದೆ ಎಲ್ಲ ಹಣವನ್ನು ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರಾ ಅಥವಾ ಮುಂದಿನ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರಾ, ಇದರ ಬಗ್ಗೆ ಯಾವುದೇ ಒಂದು ಅಫಿಷಿಯಲ್ ನೋಟಿಫಿಕೇಷನನ್ನು ಸಹ ಬಿಟ್ಟಿಲ್ಲ, ಯಾವುದೇ ಒಂದು ಮಾಹಿತಿಯನ್ನು ಸಹ ಬಿಟ್ಟಿಲ್ಲ. ನೀವು ಹಣ ಬರೋವರೆಗೂ ಸಹ ವೆಯ್ಟ್ ಮಾಡಿ, ಹಣ ಬಂದೇ ಬರುತ್ತೆ. ನೆಕ್ಸ್ಟು ಜೂನ್ ತಿಂಗಳ ಯುವನಿಧಿ ಪೇಮೆಂಟ್ ಸ್ಟೇಟಸನ್ನು ಚೆಕ್ ಮಾಡಿದಾಗ ಅಲ್ಲಿ ನಿಮಗೆ ಸೆಲ್ಫ್ ಡೆಕ್ಲರೇಷನ್ ಮಾಡಿದರೂ ಸಹ ನಿಮಗೆ ನೋ ಅಂತ ಬರ್ತಾ ಇದೆ. ಇದು ಅಪ್ಡೇಟ್ ಆಗೋವರೆಗೂ ಸಹ ನೀವು ವೆಯ್ಟ್ ಮಾಡಬೇಕಾಗಿರುತ್ತೆ.
ಈ ಯುವನಿಧಿ ಯೋಜನೆಯ ಕಡೆಯಿಂದ ನಿಮಗೆ ಅಪ್ಡೇಟ್ ಆಗುತ್ತೆ. ಅಪ್ಡೇಟ್ ಆದಾಗ ಅಲ್ಲಿ ಎಸ್ ಅಂತ ಬರುತ್ತೆ. ಇದರಿಂದ ನಿಮಗೆ ಯಾವುದೇ ಒಂದು ಸಮಸ್ಯೆನೂ ಸಹ ಆಗೋದಿಲ್ಲ. ಅಪ್ಡೇಟ್ ಆಗೋವರೆಗೂ ಸ್ವಲ್ಪ ದಿನ ವೆಯ್ಟ್ ಮಾಡಿ.